ನನ್ನ ನಮಸ್ಕಾರ. ನಾನು ಡಾಕ್ಟರ್ ಹರೀಶ್ ಗೌಡ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪ ಸ್ಪರ್ಧಿಸ್ತಾ ಇದ್ದೀನಿ. ಈ ದಿನ ನನಗೆ ಒಂದು ಸುದಿನ. ನನ್ನ ಸ್ವತಂತ್ರ ಅಭ್ಯರ್ಥಿಯಾಗಿ ನನ್ನ ಪ್ರಣಾ ಪ್ರಣಾಳಿಕೆಯನ್ನು ಜನಗಳ ಮುಂದೆ ಇಡ್ತಾ ಇದ್ದೀನಿ. ನನ್ನ ಪ್ರಮುಖ ಉದ್ದೇಶ ಆರೋಗ್ಯ, ಎರಡನೇದಾಗಿ ಶಿಕ್ಷಣ ವ್ಯವಸ್ಥೆ, ಮೂರನೇದಾಗಿ ಕ್ರಂಬ್ಲಿಂಗ್ ಇನ್ಫ್ರಾಸ್ಟ್ರಕ್ಚರ್, ಇದನ್ನ ಇಂಪ್ರೂವ್ ಮಾಡಬೇಕನ್ನೋಂಥದ್ದು. ಮೊದಲನೇದಾಗಿ, ಇವತ್ತು ಪ್ರತಿಯೊಬ್ಬ ಜನತೆಗೂ ಉತ್ಕೃಷ್ಟವಾದ ಆರೋಗ್ಯವನ್ನು ನಾವು ಕಾಪಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾನು ಪ್ರತಿಯೊಬ್ಬ ಜನತೆಗೂ ಕ್ಯಾಶ್ಲೆಸ್ ಇನ್ಶೂರೆನ್ಸ್ ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡಬೇಕು. ಇವತ್ತು ಆರೋಗ್ಯ ಒಂದು ಮೂಲಭೂತ ಹಕ್ಕು ಆಗಬೇಕು ಅನ್ನೋದು ನನ್ನ ಉದ್ದೇಶ. ಆರೋಗ್ಯದಲ್ಲಿ ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಗಳ ಗುಣಮಟ್ಟ ಇಂಪ್ರೂವ್ ಆಗಬೇಕು. ಪ್ರತಿಯೊಬ್ಬ ಜನತೆಯೂ ಕೂಡ ಸರ್ಕಾರ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅವರ ಚಿಕಿತ್ಸೆಯನ್ನು ಪಡ್ಕೋಬೇಕು ಅನ್ನೋದು ನನ್ನ ಎರಡನೇ ಪ್ರಮುಖ ಅಂಶ. ಇನ್ನು ಶಿಕ್ಷಣ ವ್ಯವಸ್ಥೆ ಕಂಡುಬಂದಂತೆ, ನಾನೊಬ್ಬ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಯಾಗಿರೋದ್ರಿಂದ ನನಗೆ ಗೊತ್ತು ಇವತ್ತು ಸರ್ಕಾರಿ ಶಾಲೆಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ನನ್ನ ಉದ್ದೇಶ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ಇವತ್ತು ಉತ್ಕೃಷ್ಟವಾದ ಶಿಕ್ಷಣ ವ್ಯವಸ್ಥೆಯನ್ನು ಪಡ್ಕೋಬೇಕು. ನಮ್ಮ ಸರ್ಕಾರಿ ಶಾಲೆಗಳು ಪ್ರೈವೇಟ್ ಆಸ್ ಪ್ರೈವೇಟ್ ಶಾಲೆಗಳ ಗುಣಮಟ್ಟಕ್ಕೆ ಅಭಿವೃದ್ಧಿ ಆಗಬೇಕು. ಇದು ನನ್ನ ಎರಡನೇ ಪ್ರಮುಖ ಉದ್ದೇಶ. ಮೂರನೇದಾಗಿ, ಇವತ್ತು ನಾವು ಬೆಂಗಳೂರು ಸೌತ್ ಕಾನ್ಸ್ಟಿಟ್ಯೂನ್ಸಿಲಿ ಜೀವನ ಮಾಡ್ತಾ ಇದ್ದೀವಿ. ನಮ್ಮ ಜೀವನದ ಉತ್ಕೃಷ್ಟತೆ ಅಷ್ಟು ಮಟ್ಟಕ್ಕೆ ಸರಿಯಾಗಿಲ್ಲ, ಯಾವುದೇ ರೀತಿ ಅಭಿವೃದ್ಧಿ ಆಗಿಲ್ಲ. ಸೊ ನನ್ನ ಪ್ರಮುಖ ಉದ್ದೇಶ ನಮ್ಮ ಜನತೆಯ ಕ್ವಾಲಿಟಿ ಆಫ್ ಲೈಫ್ ಅಂದರೆ ಯಾವ ರೀತಿ ಟ್ರಾಫಿಕ್ ಸಮಸ್ಯೆನ ಬಗೆಹರಿಸೋಂಥದ್ದು, ರೋಡ್ಸ್ಗಳನ್ನ ಇಂಪ್ರೂವ್ ಮಾಡೋಂಥದ್ದು, ಸೀವೇಜ್ ಸಿಸ್ಟಮ್ನ ಬಗೆಹರಿಸೋಂಥದ್ದು, ಸೀವೇಜ್ ಸಿಸ್ಟಮ್ ಪ್ರಾಬ್ಲಮ್ಸ್ನ ಬಗೆಹರಿಸೋಂಥದ್ದು. ನಿಮಗೆಲ್ಲ ತಿಳಿದಿರೋ ಪ್ರಕಾರ ಇವತ್ತು ನೀರಿಗೋಸ್ಕರ ತುಂಬ ಕಷ್ಟಪಡ್ತಾ ಇದ್ದೀವಿ. ಸೊ ರೀಸೈಕ್ಲಿಂಗ್ ಆಫ್ ವಾಟರ್ ರಿಸೋರ್ಸಸ್ನ ಮಾಡಬೇಕಾಗಿದೆ. ಅದು ನನ್ನ ಮೂರನೇ ಪ್ರಮುಖ ಉದ್ದೇಶ. ಈ ನಿಟ್ಟಿನಲ್ಲಿ ನಾನು ಒಬ್ಬ ಸಾಮಾನ್ಯ ರೈತನ ಮಗನಾಗಿ ಒಬ್ಬ ಒಂದು ಹಳ್ಳಿಯಿಂದ ಬಂದು ಇವತ್ತು ನಾನು ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಜನತೆಯಲ್ಲಿ ಮತಯಾಚನೆ ಮಾಡ್ತಾ ಇದ್ದೀನಿ. ನಮ್ಮ ರಾಜಕೀಯ ವ್ಯವಸ್ಥೆ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಪ್ರಕಾರ ದುಡ್ಡಿಟ್ಟಿರೋರಷ್ಟೇ ಎಲೆಕ್ಷನ್ ಬರಬೇಕು, ಫ್ಯಾಮಿಲಿ ಮೆಂಬರ್ ಯಾರಾದರೂ ಪೊಲಿಟಿಷಿಯನ್ ಆದರೆ ಅಷ್ಟೇ ನಿಮಗೆ ಕಂಟೆಸ್ಟ್ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಜನಗಳು ಇವತ್ತು ಡಿಸ್ಪ್ರೂವ್ ಮಾಡಬೇಕು. ಈ ಡಿಸ್ಪ್ರೂವ್ ಮಾಡಿ ನನಗೆ ಮತ ಹಾಕಿ ರಾಜಕೀಯ ವ್ಯವಸ್ಥೆಗೆ, ನಮ್ಮ ಡೆಮಾಕ್ರಸಿಗೆ ಒಂದು ನಿಜವಾದ ಅರ್ಥವನ್ನು ಕಲ್ಪಿಸಿಕೊಡ್ತಾರೆ ಅನ್ನೋದು ನನಗೆ ತುಂಬ ಬಲವಾದ ನಂಬಿಕೆ ಇದೆ. ಇದರಲ್ಲಿ ನಾನು ಉತ್ತೀರ್ಣನಾಗ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ.
Thank you.